ಹಾ
ಅದು ನೀವು ಹೋದ್ ಸತಿ ಒಂದ್ ವರ್ಷ ಮುಂಚೆ ಹಾಕಿದ್ರಲ್ಲ, ಆ ವಿಡಿಯೋ ಇಂದ ಸುಮಾರು ಕಸ್ಟಮರು ಬಂದಿದ್ರು.
ಹಾ ವಿಡಿಯೋ ಹಾ.
ಆಮೇಲೆ ಅದು.
ಸೊ ಹೇ ಫ್ಯಾಮ್, ಎಲ್ರಿಗೂ jatayu vlogs Kannada YouTube channel ಗೆ ಸ್ವಾಗತ. ನಾನು ನಿಮ್ಮ host Ganesh Krishna. So I know I know I know ತುಂಬಾ ಸಲ ಹೇಳ್ಬಿಟ್ಟಿದೀನಿ ಆಲ್ರೆಡಿ, ಇದೇ ಇನ್ಮೇಲೆ ಕಂಟಿನ್ಯೂಸ್ ಆಗಿ ವಿಡಿಯೋ ಬರ್ತಾ ಇರುತ್ತೆ ಬರ್ತಿರುತ್ತೆ ಅಂತ. But I am really sorry, ನಾನು ನನ್ನ ಲೈಕ್ ಪರ್ಸನಲ್ ಲೈಫ್ ಅಲ್ಲಿ ಅಷ್ಟು ಬ್ಯುಸಿ ಇದ್ದೀನಿ. ನನ್ನ ಕೆಲಸದಿಂದ ಇರ್ಬೋದು, ಲೈಕ್ ಫ್ಯಾಮಿಲಿದಲ್ಲಿ ಇರ್ಬೋದು, ತುಂಬಾ ಬ್ಯುಸಿ ಇದ್ದೀನಿ. ಆ ಇಷ್ಟು ಬ್ಯುಸಿ ಇರ್ತೀರಾ, ಯಾ ಸ್ವಲ್ಪ ಬ್ಯುಸಿ ಇದ್ದೀನಿ. ಸೊ ಅದರಿಂದಾನೇ ಆಗ್ತಿಲ್ಲ. ಲೈಕ್ ಈ ವ್ಲಾಗ್ಸ್ ಮಾಡೋದ್ರಲ್ಲಿ ಕಷ್ಟ ಏನ್ ಗೊತ್ತಾ, ತುಂಬಾ ಜನ ಎಡಿಟಿಂಗ್ ಅಂತ ಹೇಳ್ಬೋದು, but editing is really simple, easy. ಯಾವುದೇ ಸಿಂಪಲ್ ಫ್ರೀ ಆಪ್ ಇದ್ರೂನು ಇಲ್ಲ ವೆಬ್ಸೈಟ್ ಇದ್ರೂನು ಈಸಿಯಾಗಿ ಕಟ್ ಅಂಡ್ ಪೇಸ್ಟ್ ಮಾಡ್ಬಿಡ್ಬೋದು ಎಡಿಟಿಂಗು. ಬಟ್ ತುಂಬಾ ಟಫ್ ಅನ್ನೋದು ಇದೆಯಲ್ಲ, ಅದು ಏನಿರ್ಬೋದು ಅಂತ ನೀವು ಗೆಸ್ ಮಾಡ್ತಾ ಇರಿ, ಲಾಸ್ಟ್ ಅಲ್ಲಿ ಹೇಳ್ತೀನಿ ಏನು ಅಂತ. So at the same time I am back again, I am back into the vlogs again. So ಇವತ್ತಿನ ಇವತ್ತು ಏನ್ ಮಾಡ್ತಿದೀವಿ ಅಂತ ನೀವು ಕೇಳಿದ್ರೆ ಆಲ್ ಆಬ್ವಿಯಸ್ಲಿ ನೀವೆಲ್ಲರೂ ತಮ್ಮನೇಲಿ ನೋಡಿ ಇರ್ತೀರಾ. ಸೊ ನನ್ನ ಜಟಾಯುಗೆ ಇನ್ನೂ ಒಂದ್ ಸ್ವಲ್ಪ ಆಕ್ಸೆಸರೀಸ್ ಹಾಕ್ಸೋಣ ಅಂತ ಹೋಗ್ತಿದೀನಿ. ಜೆ ಸಿ ರೋಡ್ಗೆನೆ ಲಾಸ್ಟ್ ಟೈಮ್ ಹೋಗಿದ್ದೆ ನಾನು. ಆ ಒನ್ ONESTOP SOLUTION ಏನೋ ಇದೆ, ಅಲ್ಲೋದ್ಮೇಲೆ ಮತ್ತೆ ರಿವೀಲ್ ಮಾಡ್ತೀನಿ ಅದೇನು ಅಂತ, ಆ ಶಾಪ್ ಹೆಸರು. But at the same time ಇನ್ಮೇಲೆನೂ ನಾನು ರೆಗ್ಯುಲರ್ ಆಗಿ ಮಾಡಕ್ಕೆ ತುಂಬಾ ಲೈಕ್ ನಾನು ಹಂಡ್ರೆಡ್ ಪರ್ಸೆಂಟ್ ಹಾಕ್ಬಿಟ್ಟು ನಾನು ಟ್ರೈ ಮಾಡ್ತೀನಿ. ಮನೆಯಲ್ಲಿ ಫ್ರೆಂಡ್ಸ್ ಎಲ್ರು ಬೈತಿದ್ದಾರೆ, ಆ ಸಜೆಷನ್ಸ್ ಕೂಡ ಕೊಡ್ತಿದ್ದಾರೆ, ಮಾಡು ಯಾಕೆ ಮಾಡ್ತಿಲ್ಲ ಅಂದ್ಬಿಟ್ಟು. ಬಟ್ ನನ್ ಬಿಸಿನೂ ಸ್ವಲ್ಪ ತುಂಬಾ ನಾನ್ ಅರ್ಥ ಮಾಡ್ಕೊಂಡ್ರೇನೆ ನಾನು ವಿಡಿಯೋ ಮಾಡಕ್ ಆಗೋದು. ತುಂಬಾ ಬಿಸಿ ಇದೀನಿ ಈಗ. ಆಕ್ಚುಲಿ ಮಧ್ಯಾಹ್ನ ಒಂದು ಮೂರ್ನಾಲ್ಕು ಅವರ್ ಫ್ರೀ ಸಿಗ್ತಿದೆ, ಬಟ್ ಫ್ರೀ ಸಿಗ್ತಿರೋ ಟೈಮ್ ಅಲ್ಲಿ ನಾನು ರೆಸ್ಟ್ ತಗೊಳ್ಬೇಕಾಗಿದೆ, ಅದರಿಂದ ನಾನು ಮಾಡಕ್ ಆಗ್ತಿಲ್ಲ. ಬಟ್ ಇನ್ಮೇಲೆ like I put my hundred percent, I will put hard work, I will try I try my best, but I will try to make more videos, give you more content. At the same time ಬನ್ನಿ ಈಗ ಮನೆಯಿಂದ ನಾನು ಮತ್ತೆ ಸೀನಾ, ಈ ಸೀನಾ ಯಾರು ಅಂತ ನಾನು ನಿಮ್ಗೆ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಸೊ ಬನ್ನಿ ಹೋಗೋಣ.
ಈಗ ವಿಡಿಯೋದಲ್ಲಿ ನೋಡ್ತಿದ್ದೀರಲ್ಲ, ಇವನೇ ಪುಣ್ಯಾತ್ಮ ಸೀನಾ ಅಂದ್ರೆ. ಮನೆ ಹತ್ರ ಹೆಲ್ಮೆಟ್ ಕೊಡು ಅಂದ, ಹೆಲ್ಮೆಟ್ ಹಾಕೊಳ್ಳೋ ಅಂತ ಕೊಟ್ಟಿದ್ರೇನು ಮರ್ತೋಗ್ಬಿಟ್ಟು ಒಂದೆರಡು ಸ್ಟಾಪ್ ಮುಂದೆ ಬಂದ್ಬಿಟ್ವಿ. ಆಮೇಲೆ ನೆನ್ಪು ಬಂತು ಅಣ್ಣನ್ಗೆ ಹೆಲ್ಮೆಟ್ ಮರ್ತೋಗಿದೀವಿ ಅಂತ. ಸೊ ಇಲ್ಲಿ ಬಂದ್ಬಿಟ್ಟು ಮತ್ತೆ ವಾಪಸ್ ಹೋದ್ರೆ ಲೇಟ್ ಆಗುತ್ತೆ ಅಂತ ಮನೆದಲ್ಲಿ ನಮ್ಮ ಭಾವನೆ ಇದ್ರು. ಸೊ ಭಾವಗ್ ಫೋನ್ ಮಾಡಿ ಕರ್ಸ್ಕೊಂಡ್ವಿ, ಹೆಲ್ಮೆಟ್ ತಗೊಂಬನ್ನಿ ಪ್ಲೀಸ್ ಅಂತ. ಆಗ ಅವ್ರು ತಂದು ಕೊಟ್ರು. ಆಗ ನಾವು ಕಂಟಿನ್ಯೂ ಮಾಡಿದ್ವಿ ನಮ್ಮ ರೈಡ್ನ.
ಇಲ್ಲಿ ತುಂಬಾ ಜನ ಓಡಾಡಿರ್ತೀರಾ, ಆದ್ರೂ ಈ ಜಾಗ ಯಾವ್ದು ಅಂತ ತುಂಬಾ ಜನಕ್ಕೆ ಗೊತ್ತಿರಲ್ಲ ಅಂತ ನನ್ ನಾನ್ ಅನ್ಕೊಂಡಿದೀನಿ. ಸೊ ತುಂಬಾ ಜನ ಸಿಟಿ ಮಾರ್ಕೆಟ್ಗೆ, ಮೆಜೆಸ್ಟಿಕ್ ಹೋಗೋವಾಗೆಲ್ಲ ಇಲ್ಲಿ ಬಂದಿರ್ತೀರಾ. ಬಟ್ ಈ ಜಾಗ ಏನು ಅಂದ್ರೆ ಇಡೀ ಬೆಂಗಳೂರಿಗೆನೆ ಫಸ್ಟ್ ಟೈಮ್ ಟ್ರಾಫಿಕ್ ಸಿಗ್ನಲ್ ಹಾಕಿರೋದು ಇಲ್ಲಿ. ನೈನ್ಟೀನ್ ಸಿಕ್ಸ್ಟಿ ತ್ರೀದಲ್ಲಿ ಎನ್ ಆರ್ ಜಂಕ್ಷನ್ ಅಲ್ಲಿ ಲೊಕೇಟೆಡ್ ಆಗಿದೆ. ಜಸ್ಟ್ ಆಫ್ಟರ್ ಟೌನ್ ಹಾಲ್ ನ ಕ್ರಾಸ್ ಮಾಡ್ತಾ ಇದ್ದಾಗೆ ಸಿಗುತ್ತೆ ಇದು.
ಸೊ ಇಮ್ರೋಜ್ ಬೈ, ಸೊ ನಾನು ಒನ್ ಇಯರ್ ಬಿಟ್ಕೊಂಡು ನಿಮ್ಮ ಹತ್ರ ಬರ್ತಾ ಇದ್ದೀನಿ. ಸೊ ನಾನ್ ನನ್ನ ವ್ಯೂವರ್ಸ್ ಯಾವಾಗ್ಲೂ ಹೇಳೋದಿದೆ, ನನ್ನ ಇಲ್ಲಿ ಏನಾದ್ರು ಸರ್ವಿಸ್ ಮಾಡಿಸ್ಕೊಳಕ್ಕೆ ಇಲ್ಲಾಂದ್ರೆ ಏನಾದ್ರು ಐಟಮ್ ಹಾಕ್ಸ್ಕೊಳಕ್ಕೆ ಬಂದ್ರೆ ನೀವು, ಸೊ ಇಲ್ಲಿ ನೀವು ಐಟಮ್ ಹಾಕ್ಸ್ಕೊಳಕ್ ಗಾಡಿ ಇಲ್ಲೇ ಬಿಟ್ಟು ಒಂದ್ ದಿನ ಬಿಟ್ಟು ನೆಕ್ಸ್ಟ್ ಡೇನು ಬಂದ್ ಬರ್ಬೋದು. ಬಟ್ ಇಲ್ಲಿಂದ ನಿಮ್ಮ ಏನಾದ್ರು ತುಂಬಾ ಜನಕ್ಕೆ ಭಯ ಇದೆ ಇಲ್ಲಿ ಜೆ ಸಿ ರೋಡ್ ಅಲ್ಲಿ ಏನಾದ್ರು ಮಾಡಿಫೈ ಮಾಡಿಸ್ಕೊಬೇಕಂದ್ರೆ ಏನಂದ್ರೆ ಆ ಏನಾದ್ರು ಐಟಮ್ ಮಿಸ್ ಆಗ್ಬಿಡುತ್ತೆ ಅನ್ಬಿಟ್ಟು. ಬಟ್ ನಾನು ಇದೇ ಹೇಳ್ತಾ ಇದ್ದೆ ನಮ್ ವ್ಯೂವರ್ಸ್ಗೆ, ಏನು ಅಂದ್ರೆ ಇಲ್ಲಿ ಬಿಟ್ಟು ಒಂದಿನ ಆದ್ಮೇಲೆ ನೀವು ಬಂದ್ರು ಒಂದ್ ಏನು ಮಿಸ್ ಆಗಿರಲ್ಲ, ಇನ್ನ ನಿಮ್ ಗಾಡಿದಲ್ಲಿ ಏನಾದ್ರು ಕಡಿಮೆ ಆಗಿತ್ತು ಅಂದ್ರೆ ಅವರೇ ಫ್ರೀಯಾಗಿ ಹಾಕೊಟ್ಟಿರ್ತಾರೆ ಅಂತ ಅಂದ್ಬಿಟ್ಟು. ಸೊ ನೀವು ನಾನ್ ಮತ್ತೆ ಮತ್ತೆ ಬರೋದಕ್ಕೆ ಇಲ್ಲಾಂದ್ರೆ ಬೇರೆ ಹೊಸದಾಗಿ ನಿಮ್ ಕಸ್ಟಮರ್ಸ್ ಯಾರಾದ್ರೂ ಬರೋದಕ್ಕೆ ಏನ್ ಏನ್ ಹೇಳೋಣ ಅಂತಿದ್ದೀರಾ?
ಏನ್ ಏನಿಲ್ಲ, ಎಲ್ಲಾ ಕಸ್ಟಮರ್ಗೂ ನಾವು ಬೆಸ್ಟ್ ಸರ್ವಿಸ್ ಕೊಡ್ತೀವಿ. ಬಂದ್ರೆ ಕಸ್ಟಮರ್ಗೆ ಕ್ಲೀನ್ ಆಗಿ ರೆಸ್ಪಾನ್ಸ್ ಮಾಡ್ತೀವಿ. ಚಿಕ್ಕ ಕೆಲ್ಸ ಇರ್ಲಿ, ದೊಡ್ಡ ಕೆಲ್ಸ ಇರ್ಲಿ, ಕೆಲ್ಸದ ಬಗ್ಗೆ ನೋಡಲ್ಲ. ಕೆಲ್ಸ ಮಾಡ್ಕೊಟ್ಮೇಲೆ ಅವರು ತಿರ್ಗಾ ಹುಡ್ಕೊಂಡು ಅವರು ಬರ್ಬೇಕು, ಬೇರೆಯವ್ರಿಗೂ ಕಳ್ಸ್ಬೇಕು. ಜ ಹೋದ್ ಸತಿ ನಿಮ್ಗೆ ನೋಡ್ರಿ, ಒಂದ್ ವರ್ಷ ಆಯ್ತು ಮಾಡಿ, ನಿಮ್ಗೆ ಕೆಲ್ಸ ಎಲ್ಲ ಇಷ್ಟ ಆಗಿದೆ, ಲೈಟ್ಸ್ ಎಲ್ಲ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಅಂತ ನೀವು ತಿರ್ಗಾ ಹುಡ್ಕೊಂಡು, ತಿರ್ಗಾ ನೀವು ಎಲ್ಲೆಲ್ಲೋ ಹೋಗಿ ತಿರ್ಗಾ ಹುಡ್ಕೊಂಡು ಯಾರ್ಯಾರಿಗೋ ಅಡ್ರೆಸ್ ಕೇಳ್ಕೊಂಡ್ ಬಂದ್ರೆ, ಆತರ ಹುಡ್ಕೊಂಡ್ ಬರ್ಬೇಕು. ಸುಮ್ನೆ ಕೆಲ್ಸ ಮಾಡಿ ಪ್ರಯೋಜನ ಇಲ್ಲ ತರ ಮಾಡ್ಬಾರ್ದು. ಮಾಡಿದ್ರೆ ಚೈನ್ ಕಸ್ಟಮರ್ ಇರ್ಬೇಕು. ನಿಮ್ಮಿಂದ ಒಂದ್ ಐದ್ ಜನ ಬರ್ಬೇಕು, ಅವರಿಂದ ಒಂದ್ ಐದ್ ಜನ ಬರ್ಬೇಕು, ಆ ತರ ಇರ್ಬೇಕು.
ಸೊ ಹೀಗೆ ಆ, ನಮ್ಮ ಇದು ಒನ್ ಸ್ಟಾಪ್ ಆಟೋಮೊಬೈಲ್ ಸೊಲ್ಯೂಷನ್ ಅಲ್ಲಿ ಬೈಕ್ ಮಾತ್ರ ಅಲ್ಲ, ಕಾರ್ಗುನು ಬೇಕಾಗಿರೋ ಪಾರ್ಟ್ಸ್ ಎಲ್ಲ ಸಿಗುತ್ತೆ ಅಂತೆ. ಸೊ ಎಮ್ರೋಸ್ ಬೈನ ಕೇಳೋಣ ಬನ್ನಿ. ಬೈ, ನಿಮ್ ಅಂಗಡಿದಲ್ಲಿ ಬೇರೆ ಏನೇನ್ ಸಿಗುತ್ತೆ, ಯಾವ್ಯಾವ ಇದು ವೆಹಿಕಲ್ಸ್ ನ ಮಾಡಿಫೈ ಮಾಡಿಸ್ಬೋದು?
ನಮ್ದು two wheeler, four wheeler, two wheeler, four wheeler ಎರಡು ಸಿಗುತ್ತೆ ನಿಮ್ಗೆ. Extra fog lights, headlight bulbs, system ಅಂತ ಎಲ್ಲ ಮಾಡ್ತೀವಿ. ಆಮೇಲೆ topbox ಎಲ್ಲ ಸಿಗುತ್ತೆ ನಿಮ್ಗೆ. topbox ಅಲ್ಲಿ ರೇಂಜ್ ಐತೆ ನಿಮ್ಗೆ, ಯಾವ್ದ್ ಬೇಕೋ ಅದು. topbox, ನಕಲ್ ಗಾರ್ಡ್ಸ್, ಆಮೇಲೆ ಈ ತರ ಬ್ಯಾಕ್ ಪ್ಯಾಗು ಸಿಗುತ್ತೆ. ವಿತ್ ಎಲ್ ಇ ಡಿ ಕೇಳಿದ್ರೆ with L E D, without.
ಅದು ಕಣ್ ಬರುತ್ತಲ್ಲ, ಸೊ ಅದೇ ತರ ನಿಮ್ಗೆ ಚಿಕ್ಕದಾಗಿ ವರ್ಷನ್ ಬೇಕಂದ್ರೆ ನೋಡಿ ಇಲ್ಲಿದೆ
ಆ ಕಣ್ದು. ಇದು ಚಿಕ್ಕದಾಗೆ ಡೂಮಲ್ಲೆಲ್ಲ ಹಾಕ್ತಾರೆ ಆಕ್ಸೆಸ್ಗೆ ಅಂತ ಗಾಡಿಗೆ, ಹೆಡ್ಲೈಟ್ ಒಳಗಡೆ.
ಹೆಡ್ಲೈಟ್ ಒಳಗಡೆ.
ನಿಮ್ಗೆ ನಾರ್ಮಲ್ ಬೈಕ್ಸ್ ಇಂದ ಹಿಡ್ದು ಒಳ್ಳೆ ಸೂಪರ್ ಬೈಕ್ಸ್ ವರ್ಗೂ ಮಾಡ್ತೀವಿ ನಾವು.
ಅದು ಅಲ್ಲದೆ ಇವ್ರ ಹತ್ರ ರೈನ್ ಕೋಟ್ ಎಲ್ಲ ಸಿಗುತ್ತಂತೆ, topbox ಸಿಗುತ್ತೆ, ಇದು ಪ್ಯಾನಿಯರ್ ಸಿಗುತ್ತೆ, ಅದು ಸ್ಯಾಡಲ್ ಬೇರೆ ಸಿಗುತ್ತೆ.
ಹ್ಮ್
ಹಿಂದೆಗಡೆ ಅದೇನ್ ಹೇಳ್ತಾರೆ ಅದು ಆ ಟಾಪ್ ರ್ಯಾಕ್ ಎಲ್ಲ ಸಿಗುತ್ತೆ.
ಟಾಪ್ ರ್ಯಾಕ್. Top
ಯಾವುದೇ ಗಾಡಿಗೆ ಲೈಕ್ ಇದು ಬರೀ ಎ ಡಿ ವಿ ಗಾಡಿಗಳಿಗೆ ಅಂತಲ್ಲ, like super bikes like R one five ಸಿಗುತ್ತೆ, ಇನ್ನ ಝಿ ನೈನ್ ಹಂಡ್ರೆಡ್ಗೂ ಸಿಗುತ್ತೆ. ಸೊ ಯಾರೇ ಯಾರೇ ಏನೇ ಬೇಕಾದ್ರೂ ಇದು as they say in their name, it's a one stop solution for all the vehicles.
Eight hundred
Total ಎಷ್ಟು ಅದು ಬೇರೆ ವೈಟ್ ಇದು ವೈಟ್ ಅಷ್ಟೊಂದಿಲ್ಲ, ಎಲ್ಲ ಕಡೆ ನಿಮ್ಗೆ ಎಲ್ಲ ಚೆನ್ನಾಗಿದೆ ಸರ್. ಈ ವೈಟ್ ಅಷ್ಟೊಂದಿಲ್ಲ ಅಲ್ಲ?
flashing.
ಓ, ಇದ್ರಲ್ಲೂ ಇದೆಯಾ? ಅದ್ರಲ್ಲೂ ಇದೆ. ಸೊ ನಾನ್ ಕೇಳ್ತಾ ಇದ್ದೆ ಏನಂದ್ರೆ ಅದೇ ಆಲ್ರೆಡಿ ಇವಾಗ ಬಂದ್ಬಿಟ್ಟು ಕನೆಕ್ಷನ್ ಇದೆಯಲ್ಲ, ಬ್ಯಾಟ್ರಿಗೆ ಏನ್ ಪ್ರಾಬ್ಲಮ್ ಆಗಲ್ವಾ?
ಇಲ್ಲ, ಬ್ಯಾಟ್ರಿ ಅದು ವಿತ್ ವೈರಿಂಗ್ ಹಾಕ್ತಿರೋದಲ್ಲ, ಏನು ಪ್ರಾಬ್ಲಮ್.
ಪ್ರಾಬ್ಲಮ್ ಆಗಲ್ಲ ತಾನೆ? ನಂಗೆ ಇಷ್ಟ ಆಗ್ತಾ ಇದೆ. ಹಾ, ಕಂಪ್ಲೀಟ್ ವೈರಿಂಗ್ ಆಗ್ತಿದೆ ಅದು. ಇದೆಲ್ಲ ಕಂಟ್ರೋಲ್ ಮಾಡ್ಬೋದಲ್ಲ ಅದೆಲ್ಲ ಇದೆ.
ನಮ್ಮ ಬೈಕ್ಗೆ ಏನೇನು ಆಕ್ಸೆಸರೀಸ್ ಅಂತ ಬೇಕು ಅಂತ ನಾವು ಸೆಲೆಕ್ಟ್ ಮಾಡಿ ಅಲ್ಲಿ ಇಟ್ಬಿಟ್ರೆ ಅವ್ರದ್ದೇ ಟೆಕ್ನಿಷಿಯನ್ಸ್ ಒಬ್ರು ಇರ್ತಾರೆ, ಅವ್ರು ಚಾರ್ಜ್ ಮಾಡ್ತಾರೆ ಸಪ್ರೇಟಾಗಿ. ಆ್ಯಕ್ಚುಲಿ ಬೇರೆಯವ್ರಿಗೆ, ನನಗೆ ಸ್ವಲ್ಪ ಕಡಿಮೆ ಚಾರ್ಜ್ ಮಾಡ್ತಾರೆ. ಸೊ ತೆಗ್ದಲ್ಲಿ ಕೊಟ್ಬಿಟ್ರೆ ನೋಡಿ ಎಷ್ಟು ಬೇಗ ಬೇಗ ಅದನ್ನ ಬಿಚ್ಚು ಹಾಕ್ಬಿಡ್ತಾರೆ ಅಂದ್ಬಿಟ್ಟು. ಸೊ ಹೊಸ ಆಕ್ಸೆಸರೀಸ್ ಎಲ್ಲ ಬೇಗ ಬೇಗ ಫಿಟ್ ಮಾಡ್ಕೊಡ್ತಾರೆ ನಿಮಗೆ, ಆ್ಯಂಡ್ ಪ್ರೊಫೆಷ್ನಲ್ ಆಗೇ ಮಾಡ್ತಾರೆ. ಇದು JC Road ಅಂದಿತ್ತಾನೆ ಸುಮ್ಮನೆ ಹೆಂಗೋ ಇಷ್ಟ ಬಂದಂಗೆ ಮಾಡ್ತಾರೆ ಅಂತಲ್ಲ, ಇವ್ರು ನೋಡೋಕೆ ಇಷ್ಟು ಹೆಂಗಾಗಿದ್ರೇನು ತುಂಬ ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ಸೊ ಅವ್ರು ಮಾಡೋ ಕೆಲಸದಲ್ಲಿ ತುಂಬ ಕ್ವಾಲಿಟಿ ಎದ್ದು ಕಾಣಿಸ್ತಾ ಇತ್ತು ನನಗೆ. ಅಟ್ the same time ನಾನು ಇವಾಗ ನೋಡಿ ಇಲ್ಲಿ ಹೊಸ ಲೈಟ್ ಹಾಕ್ಸಿದ್ದೀನಿ ನೋಡಿ, ಅದೇ ಜಾಗದಲ್ಲಿ ಹಳೆ ಲೈಟ್ಸ್ ಆಕ್ಸಿಲರಿ ಲೈಟ್ಸ್ ಇತ್ತು ನಂದು ಮೊದಲು. ಸೊ ಅದನ್ನ ಬಿಚ್ಚಾಕ್ಬಿಟ್ಟು ಈಗ ಹೊಸದು ಹಾಕಿದ್ದಾರೆ. ಸೊ ಲೈಟ್ ಜೊತೆಗೆ ಬರೀ ಲೈಟ್ ಮಾತ್ರ ಅಲ್ಲ, ಸಪ್ರೇಟಾಗಿ ವೈರ್ ಕೂಡ ನಾವೇ ತಗೊಂಡು ಹಾಕ್ಸ್ಕೊಬೇಕು. ಒಂದೊಂದು ಕಂಪ್ನಿಗೆ ಲೈಟ್ಸ್ ಮೊದಲೇ ಬಂದಿರುತ್ತೆ. ಸೊ ಆ ವೈರ್ನ ಹಾರ್ನೆಸ್ ಅಂತಾರೆ. ಸೊ ನೋಡಿ ಇವಾಗ ಅವ್ರು ಹಿಡ್ಕೊಂಡು ಹಾಕ್ತಾ ಇದ್ದಾರೆ. ಸೊ ಅದನ್ನು ಅಷ್ಟೇ ತುಂಬಾ ಸೇಫ್ಟಿಯಾಗಿ ಹಾಕ್ತಾರೆ, ಯಾವುದೇ ಶಾರ್ಟ್ ಸರ್ಕ್ಯೂಟ್ ಏನು ಆಗದೆ ಇರೋ ಹಾಗೆ. ಲೈಕ್ ನಾವು ಒಂದ್ಸಲ ಕೆಲಸ ಮಾಡಿದ್ರೆ ಮತ್ತೆ ಮತ್ತೆ ಬರಬೇಕು ಅಂತ ಅವ್ರು ಹೇಗೆ ಹೇಳ್ತಾರೋ ಹಾಗೆ. ಸೊ ತುಂಬಾ ಪ್ರೊಫೆಷ್ನಲ್ ಆಗಿ ಕೆಲಸ ಮಾಡ್ತಾರೆ ಈ ವೈರಿಂಗ್ ಕೂಡ. ಆಕ್ಚುಲಿ ಸ್ಟಾಕಲ್ಲಿ ಕೊಟ್ಟಿರೋ ವೈಸರಲ್ಲಿ ಬಂದ್ಬಿಟ್ಟು ತುಂಬಾ ಏರ್ ಬ್ಲಾಸ್ಟ್ ಇರುತ್ತೆ ನಾವು ಹೈವೇದಲ್ಲೆಲ್ಲ ಹೋಗೋವಾಗ. ಸೊ ಅದಕ್ಕಂತಾನೆ ಸ್ವಲ್ಪ ದೊಡ್ಡದಾಗಿ ತಗೊಳ್ಳೋಣ ಅಂತ ನಾನು ಅಪ್ಗ್ರೇಡ್ ಮಾಡೋಣ ಅಂತ ನೋಡಿದೆ. ಬಟ್ ಇವರು ಕ್ಲಿಯರ್ ಆಗಿರೋದಿಲ್ಲ, ಸೊ ಈ ಥರ ಸ್ಮೋಕಿ ಎಫೆಕ್ಟ್ ಇದೆ ಅಂದ್ರು. ಸೊ ನನ್ಗೆ ಯಾಕೋ ಇಷ್ಟ ಆಗಿರ್ಲಿಲ್ಲ ಇದು.
ನಾನು ಯಾವಾಗ್ಲಿಂದನೂ ಹ್ಯಾಂಡಲ್ ಬಾರ್ ರೈಸರ್ಸ್ ಹಾಕ್ಸ್ಕೊಳ್ಳೋಣ ಹಾಕ್ಸ್ಕೊಳ್ಳೋಣ ಅಂತಿದ್ದೆ. ಯಾಕೆ ಅಂದ್ರೆ ಸ್ವಲ್ಪ ರೈಡಿಂಗ್ ಪೋಸ್ಚರ್ ಇನ್ನೂ ಸ್ವಲ್ಪ ಮೇಲೆ ಇರಲಿ ಕೈ ಹ್ಯಾಂಡಲ್ಸ್ಗೆ ಅಂತ. ಸೊ ನಾನು ತುಂಬಾ ದಿನ ಹುಡುಕಿ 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 ಆಮೇಲೆ ಇವ್ರ ಹತ್ರನೇ ಕೊನೆಗೂ ಹಾಕ್ಸ್ಕೊಂತ ಇದ್ದೀನಿ. ಇದೆಲ್ಲ ಒನ್ ಇಂಚ್ ರೈಸರ್ಸ್ ಇದು. ಸೊ ಫೈನಲಿ ಎಲ್ಲ ಹಾಕ್ಸ್ಕೊಂಡ್ ಮೇಲೆ ಹೇಗಿದೆ ಅನ್ನೋದು ಕೂಡ ಒಂದ್ಸಲ ತೋರಿಸ್ತೀನಿ ಲಾಸ್ಟಲ್ಲಿ. ಸೊ ಇದನ್ನ ತುಂಬಾ ಕಾದು ಕಾದು ಹಾಕ್ಸ್ಕೊಂಡಿದ್ದೀನಿ ಅಂಡ್ ನನಗೆ ತುಂಬಾ ಇಷ್ಟ ಆಯ್ತು. ಬಟ್ ತುಂಬಾ ಜನ ಹೇಳ್ತಿದ್ರು ಹ್ಯಾಂಡಲ್ ಬಾರ್ ರೈಸರ್ಸ್ ಹಾಕ್ಸ್ಕೊಂಡ್ರೆ ವೈಬ್ರೇಷನ್ಸ್ ಬರುತ್ತೆ ಅಂತ. ನನ್ನ ಗಾಡಿದಲ್ಲಿ ಯಾವುದೂ ಇಲ್ಲ. ಬಟ್ ನೀವ್ ಯಾರಾದ್ರೂ ಹಾಕ್ಸ್ಕೊಂಡಿದ್ದು ನಿಮ್ ಗಾಡಿಗೆ ವೈಬ್ರೇಷನ್ ಇದ್ರೆ ಹ್ಯಾಂಡಲ್ ಅಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಕಂಪ್ಲೀಟ್ ಸೊ ಇನ್ನೇನ್ ಕಂಪ್ಲೀಟ್ ಆಗಿ ಹ್ಯಾಂಡಲ್ ನ ಫಿಕ್ಸ್ ಮಾಡೋಕ್ಕಿಂತ ಮುಂಚೆ ನೀನ್ ನಿಮ್ಗೆ ಕರೆಕ್ಟ್ ಆಗಿದೆಯಾ ಅಂತ ನೋಡ್ಕೊಳ್ಳಿ ಅಂದ್ರು. ಟ್ರೈ ಮಾಡ್ತಾ ಇದ್ದೀನಿ. ಸೊ ನನಗೆ ಪರ್ಫೆಕ್ಟ್ ಆಗಿತ್ತು. ನನ್ನ ಸಬ್ಸ್ಕ್ರೈಬರ್ಸ್ ಎಲ್ರಿಗೂ ಗೊತ್ತಿರುತ್ತೆ, ಲಾಸ್ಟ್ ಇಯರ್ ನವೆಂಬರ್ನಲ್ಲಿ ನನಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು ಮಂಡ್ಯ ಹತ್ರ. ಸೊ ಆಗ ಬಂದ್ಬಿಟ್ಟು ಈ ಕ್ರ್ಯಾಶ್ ಗಾಡಿ ಇದ್ದಿದ್ದಕ್ಕೆ ನಾನು ಫ್ಯೂಲ್ ಟ್ಯಾಂಕ್ಗೆ ಏನೂ ಆಗ್ಲಿಲ್ಲ. ಬಟ್ ಅಲ್ಲಿ ಸ್ವಲ್ಪ ಸ್ಕ್ರಾಚ್ ಆಗಿತ್ತು, ಪೇಂಟ್ ಎದಳ್ಬಿಟ್ಟಿದೆ. ಸೊ ಅಂಗಡಿಯವರೇ ಸ್ವಲ್ಪ ರಬ್ ಕೊಟ್ರು, ಇದನ್ನ ಹಾಕ್ಬಿಟ್ಟು ಉಜ್ಜಿ ಏನೇನ್ ವೇಸ್ಟ್ ಪೇಂಟ್ ಇರುತ್ತೋ ಅದೆಲ್ಲ ಹೋಗಿ ಹೋಗುತ್ತೆ ಅಂತ. ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ಸ್ ಎಲ್ಲ ಫಿಕ್ಸ್ ಆಗಿತ್ತಾಯ್ತು. ಸೊ ಇದಾದ್ಮೇಲೆ ಯಾವ್ಯಾವ ಲೈಟ್ ಬರುತ್ತೆ ನೋಡ್ಕೊಳ್ಳಿ ಅಂದ್ರು. ಫಸ್ಟ್ ವೈಟ್ ಬಂತು, ಆಮೇಲೆ ಎಲ್ಲೋ ಬಂತು, ಮತ್ತೆ ಇದು ಫ್ಲಾಶ್ ಲೈಟ್ಸ್. ಸೊ ಇದೆಲ್ಲ ಇದರಲ್ಲಿ ಆಪ್ಷನ್ಸ್ ಇದೆ. ಸೊ ಇನ್ನೇನು ಬೆಂಗಳೂರಲ್ಲಿ ಮಾನ್ಸೂನ್ ಕೂಡ ಬಂದಿತ್ತಾಯ್ತು. ಸೊ ಮಾನ್ಸೂನ್ ರೈಡ್ ಯಾವಾಗಾದ್ರೂ ಹೋಗೋಣ ಅಂತ ಒಂದು ಐಡಿಯಾ ಅಂತೂ ಇದೆ ಫ್ರೆಂಡ್ಸ್ ಜೊತೆ. ಸೊ ನನಗೆ ಕ್ಯಾರಿಯರ್ ಬೇಕಾಗಿತ್ತು, ಲೈಕ್ topbox ಯಾವಾಗ್ಲಾದ್ರೂ ಹಾಕ್ಸ್ಕೊಳ್ಳೋಣ ಅಂತ. ಸೊ ಮೊದಲು ಕ್ಯಾರಿಯರ್ ಬಾಕ್ಸ್ ಹೆಂಗಿದ್ರು ಸಿಗ್ತಿದೆಯಲ್ಲ ಹಾಕ್ಸ್ಕೊಂಬಿಡೋಣ ಅಂದ್ಬಿಟ್ಟು ಇವ್ರ ಹತ್ರನೇ ಹೆಂಗಿದ್ರು ಹಾಕ್ಸ್ಕೊಂತಾ ಇದ್ದೀನಿ ಕ್ಯಾರಿಯರ್ನ. ಸೊ ನಮಗೆ topbox ಯಾವಾಗ ಬೇಕಾದ್ರೂ ಅಲ್ಲಿ ಹೋದ್ರೆ ಸುಮ್ಮನೆ ಹಾಗೆ ಫಿಟ್ ಮಾಡ್ಕೊಟ್ಬಿಡ್ತಾರೆ. ಅದು ಲೈಕ್ ಪ್ಲಗ್ ಅಂಡ್ ಪ್ಲೇ ತರ ಇರುತ್ತೆ.
ಈಗ ಇದು ವೈ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ಸ್ ಹಾಕಿದೀನಿ. ಮತ್ತೆ ಇದು ನಮ್ದು ಹಳೇದೇನೆ, ಮೊದ್ಲು ಇಲ್ಲಿತ್ತು, ಈಗ ಇಲ್ಲಿ ಹಾಕಿದೀನಿ. ಅಂಡ್ ಇದನ್ನ ನೋಡ್ಬೋದು, ನಮ್ಮ G P S mount, phone mount ಇದು. ಸೊ ಮೊದ್ಲು ಇದ್ದಿತ್ತು ಅರ್ಧ ಮಾತ್ರ ಇತ್ತು, ಈಗಿರೋದನ್ನ ನಾನು ಹೀಗೆ ಹೀಗೆ ಸಾಫ್ಟ್ ಆಗಿರೋದು ಹಾಕ್ಸಿದೀನಿ. ಯಾಕೆ ಅಂದ್ರೆ ಗಾಡಿ ತುಂಬಾ ವೈಬ್ರೇಟ್ ಆಗುತ್ತಲ್ಲ ಡ್ರೈವ್ ಮಾಡುವಾಗ. ಸೊ ಡ್ರೈವ್ ಮಾಡುವಾಗ ಫೋನಲ್ಲಿರೋ ಕ್ಯಾಮ್ರಾ ಹೋಗ್ಬಿಡುತ್ತೆ. ಓ I S ಅನ್ನೋದೊಂದಿರುತ್ತೆ ಫೋನಲ್ಲಿ. ಸೊ ಆ ಓ I S ಹೋಗ್ಬಿಡುತ್ತೆ ಕ್ಯಾಮ್ರಾದು. ಸೊ ಅದರಿಂದ ನಾನು ಇದನ್ನ ಹಾಕ್ಸಿರೋದು. ಸೊ ನೋಡ್ತಿರ್ಬೋದಲ್ಲ, ಸಾಫ್ಟ್ ಆಗಿದೆ. ಅಂಡ್ ಇದ್ರ ಜೊತೆಗೆ ಒಂದು ಕ್ಯಾರಿಯರ್ ಒಂದು ಹಾಕ್ಸಿದೀನಿ. ಮುಂದೆ ಯಾವಾಗ್ಲಾದ್ರೂ ನಾನು topbox ಹಾಕ್ಸ್ಕೊಬಹುದು ಅದಕ್ಕೆ ಅಂತ.
ನೀವು ಹೋದ್ ಸತಿ ಒಂದ್ ವರ್ಷ ಮುಂಚೆ ಹಾಕಿದ್ರಲ್ಲ, ಆ ವಿಡಿಯೋ ಇಂದ ಸುಮಾರು ಕಸ್ಟಮರು ಬಂದಿದ್ರು.
ಹಾ, ವಿಡಿಯೋ. ಹಾ.
ಆಮೇಲೆ ಅದು adventure adventure customer three to four ಬಂದಿದ್ರು.
hmm ಹಾ.
ಆಗಿರೋದ್ ಸ್ವಲ್ಪ ದಿನ ಅದನ್ನು ಫುಲ್ ಫಿಟ್ಟಿಂಗ್ ಮಾಡಿದ್ದು.
ಹಾ. ಓ ಸೂಪರ್.
ಓ ಸೈಡ್ ಪೈನಿಯರ್ಸ್, topbox ಒಂದೇ ಸತಿ ಬನ್ನಿ, ಆ, ಎಲ್ಲ ಒಂದೇ ಸತಿ ಮಾಡ್ಸ್ಕೊಂಡ್ ಹೋಗೋರೆ.
ಹಾ ಹಾ. ಸೂಪರ್.
ಸ್ವಲ್ಪ ಜನ ಮೋಟೋ ಟಾರ್ಕೆ ಐಟಮ್ ಬೇಕು ಅಂತ ಮೋಟೋ ಟಾರ್ಕೆ ಹಾಕ್ಸಿದ್ರು.
ಹಾ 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 ಹಾ
ಸ್ವಲ್ಪ ಜನ ಲೆಜೆಂಡ್ರಿ ಕಸ್ಟಮ್ದೇ ಬೇಕು ಅಂತ ಲೆಜೆಂಡ್ರಿ ಕಸ್ಟಮ್ಸ್ ಹಾಕ್ದ್ರು.
ಓಕೆ
ಅದಕ್ಕೂ ಒನ್ ಇಯರ್ ಇತ್ತು, ಇದಕ್ಕೂ ಒನ್ ಇಯರ್ ವಾರಂಟಿ ಇತ್ತು.
ಹ್ಮ್
ಅದರಿಂದ ಫುಲ್ ಒಂದೇ ಸತಿ ಹಾಕ್ಸ್ಕೊಂಡ್ ಹೋಗ್ಬಿಟ್ರು.
ಓಕೆ, that's good.
ಹ್ಮ್.
So ನನ್ಗೆ ಖುಷಿ ಆಗ್ತಾ ಇದೆ ನನ್ ಕಡೆಯಿಂದ ಇವ್ರಿಗೆ ಬಿಸ್ನೆಸ್ ಆಗಿದೆ ಅಂದ್ಬಿಟ್ಟು. ಸೊ ಅದಕ್ಕಿಂತ ಖುಷಿ ಪಡೋ ವಿಷಯ ಬೇರೆ ಏನಿಲ್ಲ. Because ನಾನು ಇವ್ರನ್ನ ಏನಾದ್ರು ಎಂಡೋರ್ಸ್ ಮಾಡ್ತೀನಿ, but without them paying me. So yes, so fam, ನೋಡ್ತಾ ಇರ್ಬೋದು, ಜೆ ಸಿ ರೋಡ್ ಇಂದ ವಾಪಸ್ ಬರ್ತಾ ಇದೀವಿ. ಒಂದ್ ಹನ್ನೆರಡು ಗಂಟೆ ಹಂಗೆ ಅಲ್ಲಿ ರೀಚ್ ಆಗಿದ್ವಿ. ಆ, ಈಗ ಸಿಕ್ಸ್ ತರ್ಟಿ ಆಗ್ತಿದೆ. ಲೈಕ್ ನಾವು ಹಾಗೆ ಶಿವಾಜಿನಗರಲ್ಲಿ ಇಂಪೀರಿಯಲ್ ಇದೆ. ಇಂಪೀರಿಯಲ್ ಅಲ್ಲಿ ಮಟನ್ ಬಿರಿಯಾನಿ ಸಖತ್ ಇಷ್ಟ ನನ್ಗೆ. ಅಲ್ಲಿ ಕಾಬೂಲ್ ಸ್ಟೈಲ್ ಅಲ್ಲಿ ಏನೋ ಮಾಡ್ತಾರೆ, ಆ, ಕಾಬೂಲ್ ಪುಲಾವ್ ತರ. ಸೊ ಅದರಿಂದ ಅಲ್ಲಿ ಹೋಗಿದ್ವಿ. ಅಂಡ್ ತುಂಬಾ ಟಯರ್ಡ್ ಆಗಿತ್ತು ಬೆಳಗ್ಗೆಯಿಂದ. ಸೊ ಅದರಿಂದ ಅಲ್ಲಿ ಹೋಗಿ ತಿಂದ್ವಿ. ಅಂಡ್ ನಿಮ್ಮೆಲ್ರಿಗೂ ಹೇಳ್ಬೇಕಾಗಿತ್ತು, that is, so ನೀವು ಯಾರಾದ್ರೂ ಎ ಡಿ ವಿ ಬೈಕ್ಸ್ ಇಟ್ಟಿದ್ರೆ ಇಲ್ಲ ಯಾವುದೇ ಬೈಕ್ಸ್ ಇಟ್ಟಿದ್ರೆ ಆಕ್ಸೆಸರೀಸ್ ಬೇಕು ಅಂತಂದ್ರೆ ONESTOP AUTOMOBILE SOLUTIONS ಗೆ ಹೋಗಿ. ತುಂಬಾ ಒಳ್ಳೆ, ಲೈಕ್ ನನ್ನ ಚಾನೆಲ್ ಹೆಸರು ಹೇಳಿ, ಇಲ್ಲಾಂದ್ರೆ ನನ್ನ ಹೆಸರು ಹೇಳಿ, ನನ್ನ ವಿಡಿಯೋ ತೋರಿಸಿ, ಅವ್ರು ನಿಮ್ಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತಾರೆ. ಮ್ಯಾಕ್ಸಿಮಮ್ ಆದಷ್ಟು ಅವರು ಹೋಲ್ಸೇಲರ್ಸ್ ಆಗಿರೋದ್ರಿಂದ ನೀವು ಡಿಸ್ಕೌಂಟ್ಸ್ ಕೇಳೋದೇ ಬೇಡ, ಅಷ್ಟು ಚೀಪ್ ಆಗಿ ನಿಮ್ಗೆ ಪ್ರಾಡಕ್ಟ್ಸ್ ನ ಕೊಡ್ತಾರೆ. ಅಂಡ್ ಇನ್ನೊಂದು ಹೇಳ್ಬೇಕು ಅಂದ್ರೆ, ಅಲ್ಲಿರೋ ಜೆ ಸಿ ರೋಡ್ ಅಲ್ಲಿರೋ ಎಲ್ಲಾ ವೆಂಡರ್ಸ್ ಏನ್ ಮಾಡ್ತಾರೆ, ಒಂದು ಬುಕ್ಲೆಟ್ ಇಟ್ಕೊಂಡಿರ್ತಾರೆ. ಸೊ ಆ ಬುಕ್ಲೆಟ್ ಅಲ್ಲಿ ಒಂದೊಂದು ಪ್ರೈಸ್ ಮೆನ್ಷನ್ ಆಗಿರುತ್ತೆ. ಅಲ್ಲಿರೋರೆಲ್ಲರೂ ನನಗ್ ಗೊತ್ತಿರೋ ಹಾಗೆ ಅದೇ ಪ್ರೈಸ್ ಅಲ್ಲಿ ಕೊಡ್ಬೇಕು ಅಂತ ಇದಾಗಿರುತ್ತೆ. ನೀವು ಒಂದೊಂದ್ ಅಂಗಡಿಗೆ ಹೋದ್ರೆ ಚೀಪ್ ಆಗಿ ಕೊಡೋದು ಅದೆಲ್ಲ ಏನು ಇಲ್ಲ. ಬಟ್ ಇದು ಇವರು ಹೋಲ್ಸೇಲ್ ಹೋಲ್ಸೇಲರ್ಸ್ ಆಗಿರೋದ್ರಿಂದ ಇವರು ಡಿಸ್ಕೌಂಟ್ಸ್ ಇನ್ನೂ ಜಾಸ್ತಿ ಕೊಡ್ಬೋದು ನಿಮ್ಗೆ. ನನ್ಗೂ ಸಿಕ್ಕಿದೆ. ಅಟ್ the same time ಇವ್ರ ಹತ್ರ ಹೋದ್ರೆ ಇನ್ನೊಂದೇನಂದ್ರೆ ಜೆನ್ಯೂನ್ ಪಾರ್ಟ್ಸ್ ಸಿಗುತ್ತೆ ನಿಮ್ಗೆ, ಆ, ಯಾವ್ದೇ ಇರ್ಲಿ ನಿಮ್ಗೆ. ಸೊ ತುಂಬಾ ಜೆನ್ಯೂನ್ ಪಾರ್ಟ್ಸ್ ಸಿಗತ್ತೆ. And at the same time trustworthy ಇವರು. ಓನರ್ ಬಂದ್ಬಿಟ್ಟು ತಬ್ರೇಜ್ ಬಾಯ್ ಆಗಿರ್ಬೋದು, ಇಮ್ರೇಜ್ ಬಾಯ್ ಆಗಿರ್ಬೋದು. ಆ, ನೀವು ಹೋದ್ರೆ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ಬಟ್ ಅಂಗಡಿ ಚಿಕ್ಕದಾಗಿರೋದ್ರಿಂದ ತುಂಬಾ ಜಾಸ್ತಿ ರಶ್ ಇರುತ್ತೆ. ನಾನು ಹೋಗಿ ಆ ತುಂಬಾ ಜನ ಬಂದ್ರು ನಾನು ಹೋದ್ಮೇಲೆ. ಅಂಡ್ ತುಂಬಾ ಜನ ರಿಪೀಟೆಡ್ ಪರ್ಸನ್ಸ್ ಬರ್ತಾರೆ. ನಮ್ಮ ವ್ಲಾಗ್ಸ್ ನ ನೋಡಿ ತುಂಬಾ ಜನ ಹೋಗಿದಾರಂತೆ. And that is the happiest thing for us all. So ನೀವು ಎಲ್ಲಾರು ನನ್ನ ವ್ಲಾಗ್ ನೋಡ್ತಿರೋದ್ರಿಂದಾನೇ ನಾನು ಇಷ್ಟೊಂದು ಆ ಒಳ್ಳೆ ಶಾಪ್ ನ ಸಜೆಸ್ಟ್ ಮಾಡೋದಕ್ಕಾಯ್ತು. At the same time, so fam, ಇನ್ಮೇಲೆ ನನ್ನ ವ್ಲಾಗ್ಸ್ ರೆಗ್ಯುಲರ್ ಆಗಿ ಬರುತ್ತೆ ಅಂತ ಹೇಳ್ತೀನಿ. ಅಟ್ the same time ನಾನು ನಿಮ್ಮೆಲ್ಲರಿಗೂ ವಿಡಿಯೋ ಬಿಗಿನಿಂಗ್ ಅಲ್ಲೇ ಒಂದು ಹೇಳಿದ್ದೆ, ಏನು ಅಂದ್ರೆ ಲಾಸ್ಟ್ ಅಲ್ಲಿ ಹೇಳ್ತೀನಿ ಯಾವ್ದು ವ್ಲಾಗ್ ಮಾಡೋದ್ರಲ್ಲಿ ಕಷ್ಟ ಅಂತ. So according to me, video ಮಾಡೋದು, ಲೈಕ್ ವ್ಲಾಗ್ ಮಾಡೋದ್ರಲ್ಲಿ ಕಷ್ಟ ಅಂದ್ರೆ ಲೈಕ್ ಎಡಿಟಿಂಗ್ ನಿಜವಾಗ್ಲೂ ಅಲ್ಲ. ಎಡಿಟಿಂಗ್ ಎಡಿಟಿಂಗ್ ತುಂಬಾ ಈಸಿ ವಿಡಿಯೋನ. ಬಟ್ ನೀವು ತಮ್ನೇಲ್ ಮಾಡ್ತಿರಲ್ಲ, ಅಂಡ್ ತಮ್ನೇಲ್ಗೆ ಆ ವರ್ಡ್ಸ್ ಹಾಕ್ತಿರಲ್ಲ ಸ್ಟಾರ್ಟಿಂಗ್ ಅಲ್ಲಿ, ಜನಗಳು ನೋಡಿತೆ ಅಟ್ರಾಕ್ಟ್ ಆಗ್ಬೇಕು ಅಂತ. ಸೊ ಅದು ತುಂಬಾ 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 ಕಷ್ಟ. ಕರೆಕ್ಟ್ ಪರ್ಫೆಕ್ಟ್ ಲೈನ್ ಹುಡ್ಕಕ್ಕಾಗಲ್ಲ ನಿಮ್ಗೆ. ಅಂಡ್ ಎಲ್ಲಾದ್ರಲ್ಲೂನು ಆ, ತುಂಬಾ ವ್ಯೂಸ್ ಬರುತ್ತೆ ಅಂತ ಹೇಳಕ್ಕೂ ಆಗಲ್ಲ. And at the same time ನಾನು ತುಂಬಾ ವ್ಲಾಗರ್ಸ್ ಗೆ ಏನ್ ಹೇಳಕ್ ಇಷ್ಟ ಬೀಳ್ತೀನಿ ಅಂದ್ರೆ, ಕ್ಲಿಕ್ ಬೈಟ್ ಮಾಡ್ಬೇಡಿ. Click bait is like you are just fooling your own subscribers ಅಂತ ನಾನು ಹೇಳ್ತೀನಿ. Your own fool, I mean your own subscribers and your viewers. So click bait ತುಂಬಾ ಜನ ಮಾಡ್ತಿದ್ದಾರೆ. I would request everybody not to do click bait on the thumbnail. So thumbnail simple ಆಗಿ ಇರ್ಬೇಕು ಅಂಡ್ ಪ್ರಾಪರ್ ವರ್ಡ್ಸ್ ಹಾಕ್ಬೇಕು. ವಿಡಿಯೋದಲ್ಲಿ ಏನಿದೆಯೋ ಅದನ್ನೇ ಹಾಕ್ಬೇಕಂದ್ರೆ ಕೂಡ ನಮ್ಗೆ ತುಂಬಾ ಟೈಮ್ ಆಗುತ್ತೆ. So that is the most toughest thing. So fam, ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ಇಷ್ಟ ಆಗಿರೋ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಮುಲಾಜೆ ಇಲ್ಲದೆ ಅನ್ಲೈಕ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ host Ganesh Krishna signing off.